ಪ್ರತಿ ತಿಂಗಳು ಬರುವಂತಹ ಸಂಕಷ್ಟಹರ ಚತುರ್ಥಿಗೆ ಅದರದ್ದೇ ಆದ ವಿಶೇಷತೆಗಳಿರುತ್ತೆ. ಹಾಗಾದರೆ ಈ ಸಲ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಫೆಬ್ರವರಿನಲ್ಲಿ ಸಂಕಷ್ಟಹರ ಚತುರ್ಥಿ ಯಾವ ದಿನಾಂಕದಂದು ಬಂದಿದೆ, ಅದರ ಮಹತ್ವವೇನು, ಯಾರು ಈ ಸಲದ ಸಂಕಷ್ಟಿಯ ಆರಾಧನೆಯನ್ನು ಮಾಡಬೇಕು, ಹಾಗೆ ಗಣಪನನ್ನು ಪೂಜೆ ಮಾಡುವವರು ಯಾವ ಒಂದು ಸಂಕಲ್ಪವನ್ನು ಮುಂದೆ ಇಟ್ಕೊಂಡು ಪೂಜೆ ಮಾಡಬೇಕು, ಈ ಸಲದ ಸಂಕಷ್ಟಿ ಯಾರಿಗೆ ಬಹಳ ಉಪಯೋಗವಾಗುತ್ತೆ, ಎಲ್ಲ ಪೂರ್ತಿ ವಿವರವನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಈ ಒಂದು ಮಾಹಿತಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಅವಶ್ಯಕತೆ ಇತ್ತು ಅಂತ ಹೇಳಿದ್ರೆ ಖಂಡಿತ ಅವರೊಂದಿಗೆ ಶೇರ್ ಮಾಡಿ. ಈಗ ಮೊದಲನೇದಾಗಿ ನಾವು ತಿಳ್ಕೊಬೇಕಾಗಿರೋದು ಈ ಸಲದ ಸಂಕಷ್ಟಹರ ಚತುರ್ಥಿ ಯಾವ ದಿನಾಂಕದಂದು ಬಂದಿದೆ ಅಂತ. ಮೊದಲಿಗೆ ಚತುರ್ಥಿ ತಿಥಿ ಯಾವಾಗ ಶುರುವಾಗುತ್ತೆ, ಹಾಗೆ ಯಾವಾಗ ಕೊನೆಗೊಳ್ಳುತ್ತೆ ಅನ್ನೋದನ್ನು ನೋಡೋಣ. ಚತುರ್ಥಿ ತಿಥಿಯು ಫೆಬ್ರವರಿ ಹದಿನೈದನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆ ಐವತ್ತೆರಡು ನಿಮಿಷಕ್ಕೆ ಶುರುವಾಗುತ್ತೆ. ಹಾಗೆ ಹದಿನೇಳನೇ ತಾರೀಕು ಬೆಳಗಿನ ಜಾವ ಅಥವಾ ರಾತ್ರಿ ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ಚತುರ್ಥಿ ತಿಥಿ ಮುಗಿಯುತ್ತೆ. ಸಾಮಾನ್ಯವಾಗಿ ಹೇಳಬೇಕಂತ ಅಂದರೆ ಫೆಬ್ರವರಿ ಹದಿನೈದನೇ ತಾರೀಕು ಹನ್ನೊಂದು ಗಂಟೆ ಐವತ್ತೆರಡು ನಿಮಿಷಕ್ಕೆ ರಾತ್ರಿ ಶುರುವಾಗಿ ಹದಿನಾರನೇ ತಾರೀಕು ಅಂದರೆ ಫೆಬ್ರವರಿ ಹದಿನಾರನೇ ತಾರೀಕು ಮಧ್ಯರಾತ್ರಿ ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ಚತುರ್ಥಿ ತಿಥಿ ಕೊನೆಗೊಳ್ಳುತ್ತೆ ಅಂತ ಹೇಳುತ್ತೆ. ಹಾಗಾದರೆ ಯಾವ ದಿನ ನಾವು ಆಚರಣೆ ಮಾಡಬೇಕು ಸಂಕಷ್ಟಹರ ಚತುರ್ಥಿನ ಅಂತ ಹೇಳಿದ್ರೆ ಫೆಬ್ರವರಿ ಹದಿನಾರನೇ ತಾರೀಕು ನಾವು ಸಂಕಷ್ಟಹರ ಚತುರ್ಥಿನ ಆಚರಣೆ ಮಾಡಬೇಕಾಗತ್ತೆ. ಈ ಸಲ ಬಂದಿರುವಂತಹ ಸಂಕಷ್ಟಹರ ಚತುರ್ಥಿಯ ಹೆಸರು ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಅಂತ. ದ್ವಿಜಪ್ರಿಯ ಅಂತ ಹೇಳಿದ್ರೆ ಎರಡು ಬಾರಿ ಜನಿಸಿದವರಿಗೆ ಎರಡು ಬಾರಿ ಜನಿಸಿದವರು ಅನ್ನೋ ಅರ್ಥ ಬರುತ್ತೆ. ಹಾಗಾಗಿ ಈ ಒಂದು ಸಂಕಷ್ಟಹರ ಚತುರ್ಥಿ ಮುಖ್ಯವಾಗಿ ವಿದ್ಯಾಭ್ಯಾಸಗಳಲ್ಲಿ ಕಲೆ, ಸಂಗೀತ, ಯಾವುದೇ ಒಂದು ರೀತಿ ಒಂದು ಕಲಿಕೆ ಅಂತ ಏನಿರುತ್ತಲ್ವ ಅದರಲ್ಲಿ ನಾವು ಅತ್ಯುತ್ತಮ ಸ್ಥಾನಕ್ಕೆ ಏರೋದಕ್ಕೆ ಅಥವಾ ಚೆನ್ನಾಗಿ ಮುಂದುವರಿಯೋದಕ್ಕೆ ಇದು ಬಹಳ ಒಂದು ಸಹಾಯ ಮಾಡುತ್ತೆ. ಹಾಗೆ ನಮಗೆ ಒಳ್ಳೆ ರೀತಿಯ ಆಶೀರ್ವಾದ ಕೂಡ ಸಿಗುತ್ತೆ ಈ ಒಂದು ಸಂಕಷ್ಟಹರ ಚತುರ್ಥಿನ ಆಚರಣೆ ಮಾಡೋದ್ರಿಂದ ಅಂತ ಹೇಳಲಾಗುತ್ತೆ. ಸಂಕಷ್ಟಹರ ಚತುರ್ಥಿನಲ್ಲಿ ಒಂದು ಮುಖ್ಯವಾದ ಕೆಲಸ ಮಾಡಬೇಕಾಗಿರೋದಂತ ಹೇಳಿದ್ರೆ ಉಪವಾಸ ಇರುವಂಥದ್ದು. ಹಾಗೆ ಉಪವಾಸ ಅಂದರೆ ಹೇಗಿರಬೇಕು ಏನಂತ ನಾನು ತುಂಬ ವೀಡಿಯೋಗಳಲ್ಲಿ ತಿಳಿಸಿದ್ದೀನಿ. ಹಾಗೆ ಉಪವಾಸ ಅಂತ ಹೇಳಿದ್ರೆ ಇದು ಅಂದಿನ ದಿನ ಚಂದ್ರ ದರ್ಶನವನ್ನು ಮಾಡಬೇಕಾಗತ್ತೆ. ಇದೇ ತುಂಬ ಮುಖ್ಯವಾದ ಒಂದು ಕೆಲಸ ಅಂತ ಹೇಳಬೇಕಾಗತ್ತೆ. ಸಂಕಷ್ಟ ಚತುರ್ಥಿ ದಿನ ರಾತ್ರಿ ಚಂದ್ರೋದಯ ದರ್ಶನ ಆದ ನಂತರ ನಾವು ಉಪವಾಸವನ್ನು ಮುರಿಬೇಕಾಗತ್ತೆ. ಹಾಗೆ ದೇವಸ್ಥಾನಕ್ಕೂ ಕೂಡ ಭೇಟಿ ನೀಡಿದರೆ ತುಂಬಾ ಒಳ್ಳೆಯದು. ಹಾಗೆ ಅಂದಿನ ದಿನ ಅಂದರೆ ಫೆಬ್ರವರಿ ಹದಿನಾರನೇ ತಾರೀಕು ಸಂಕಷ್ಟಹರ ಚತುರ್ಥಿಯ ದಿನ ಚಂದ್ರೋದಯ ರಾತ್ರಿ ಒಂಬತ್ತು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ ಇರುತ್ತೆ. ಅಷ್ಟೊತ್ತಿಗೆ ಚಂದ್ರ ಉದಯ ಆಗ್ತಾನೆ ಅಂತ ಹೇಳಲಾಗುತ್ತೆ. ಅದು ಬೆಂಗಳೂರಿಗೆ ಸಂಬಂಧಪಟ್ಟಿದ್ದು. ಇನ್ನು ಕೆಲವು ಸತಿ ಸ್ವಲ್ಪ ನಿಮಿಷಗಳು ಹೆಚ್ಚು ಕಮ್ಮಿ ಇರುತ್ತೆ. ನಿಮ್ಮ ನೀವು ಇರೋ ಪ್ರದೇಶಗಳಲ್ಲಿ ನೀವು ಹೋಲಿಕೆ ಮಾಡಿಕೊಂಡಾಗ ದಯವಿಟ್ಟು ನಿಮ್ಮ ಪ್ರದೇಶಗಳಲ್ಲಿ ಎಷ್ಟೊತ್ತಿಗೆ ಚಂದ್ರೋದಯ ಆಗುತ್ತೆ ಅಂತ ದಯವಿಟ್ಟು ಒಮ್ಮೆ ಚೆಕ್ ಮಾಡಿ ನೋಡ್ಕೊಳ್ಳಿ, ಸ್ವಲ್ಪ ವ್ಯತ್ಯಾಸ ಇರುತ್ತೆ.
ಹಾಗಾಗಿ ನೀವು ಉಪವಾಸ ಮುರಿಯೋದು ಅಂತ ಆದರೂ ಕೂಡ ಒಂಬತ್ತು ಗಂಟೆ ನಲವತ್ತೈದು ನಿಮಿಷ ಆದ ನಂತರನೇ ನೀವು ಉಪವಾಸವನ್ನು ಮುರಿಬೇಕಾಗತ್ತೆ. ಅದಕ್ಕೂ ಮುಂಚೆ ಯಾವ ರೀತಿ ಎಲ್ಲ ನೀವು ಪೂಜೆ ಮಾಡಬೇಕು ಏನು ಅನ್ನೋದನ್ನು ನಾನಿಲ್ಲಿ ತಿಳಿಸ್ತಾ ಹೋಗ್ತೀನಿ. ಮೊದಲಿಗೆ ಸಂಕಷ್ಟಹರ ಚತುರ್ಥಿಯ ದಿನ ಆದಷ್ಟು ಬೇಗ ಬೆಳಗ್ಗೆ ಎದ್ದೊಳ್ಬೇಕಾಗತ್ತೆ. ಎದ್ದು ಮನೆಯನ್ನೆಲ್ಲ ಸ್ವಚ್ಛ ಮಾಡಿ ಆ ನಂತರ ನೀವು ಶುದ್ಧರಾಗಿ ದೇವ್ರ ಮನೆಯೂ ಕೂಡ ಶುದ್ಧವಾಗಿ ಇಟ್ಕೊಳ್ಬೇಕಾಗತ್ತೆ. ನೀಟಾಗಿ ಎಲ್ಲವನ್ನು ಸ್ವಚ್ಛ ಮಾಡಬೇಕಾಗತ್ತೆ ದೇವ್ರ ಮನೆಯಲ್ಲಿ. ಆ ನಂತರ ದೇವ್ರ ಕೋಣೆಯಲ್ಲಿ ಒಂದು ಕೆಂಪು ಬಣ್ಣದ್ದು ಅಥವಾ ಹಳದಿ ಬಣ್ಣದ್ದು ಬಟ್ಟೆಯನ್ನು ದೇವರ ಮನೆ ಮನೆಯಲ್ಲಿ ಒಂದು ಮಣೆ ಮೇಲೆ ಬಟ್ಟೆಯನ್ನು ಹಾಸಬೇಕಾಗತ್ತೆ. ನೆಲಕ್ಕೆ ಬೇಡ. ನಿಮ್ಮ ಬಳಿ ಮಣೆ ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರು ಒಂದು ದೇವ ದೇವರ ಪೂಜೆಗೆ ಉಪಯೋಗಿಸೋಂತಹ ಒಂದು ಟ್ರೇ ಆಗಿರ್ಬೋದು, ತಟ್ಟೆ ಆಗಿರ್ಬೋದು, ಒಂದು ಹಲಗೆಯ ತುಂಡಾಗಿರ್ಬೋದು, ಅಥವಾ ಒಂದು ಏನಂತಾರೆ ಒಂದು ಸ್ಟ್ಯಾಂಡ್ ರೀತಿ ಬರುತ್ತಲ್ಲ ಅದು ಏನೇ ಆಗಿರ್ಬೋದು, ಅದನ್ನು ಸ್ವಚ್ಛಗೊಳಿಸಿ ಅದ್ರ ಮೇಲೆ ಕೆಂಪು ಬಣ್ಣದ ಬಟ್ಟೆ ಅಥವಾ ಅರಿಶಿನ ಬಣ್ಣದ ಬಟ್ಟೆಯನ್ನು ಹಾಕಿ, ಅದು ಮಡಿ ಬಟ್ಟೆ ಆಗಿರಬೇಕು, ನೆನ್ಪಿಟ್ಕೊಳ್ಳಿ. ಅದರ ಮೇಲೆ ನೀವು ಗಣಪತಿಯ ವಿಗ್ರಹ ಅಥವಾ ಗಣಪತಿಯ ಫೋಟೋವನ್ನು ಇಡಬೇಕಾಗತ್ತೆ ಮೊದಲಿಗೆ. ಆ ನಂತರ ಫೋಟೋ ಅಥವಾ ವಿಗ್ರಹಕ್ಕೆ ನೀವು ಅರಿಶಿನ ಕುಂಕುಮ ಅವೆಲ್ಲವನ್ನು ಹಚ್ಚಿ ನೀವು ಗೆಜ್ಜೆ ವಸ್ತ್ರವನ್ನು ಏರಿಸಿ ಹೂವನ್ನು ಏರಿಸಬೇಕಾಗತ್ತೆ. ಹಾಗೆ ಹೂವಿಗಿಂತಲೂ ಬಹಳ ಮುಖ್ಯವಾದದ್ದು ಗಣಪತಿಗೆ ಅಂತ ಹೇಳಿದ್ರೆ ದೂರ್ವೆ ಅಥವಾ ದೂರ್ವ ಅಂತ ಏನು ಹೇಳ್ತೀವಲ್ವ, ಅದನ್ನು ನೀವು ಏರಿಸಬೇಕಾಗತ್ತೆ ತಪ್ಪದೆ. ಆ ನಂತರ ನೀವು ತುಪ್ಪದ ದೀಪವನ್ನು ಹಚ್ಚಿ ಇಡಬೇಕಾಗತ್ತೆ. ಆ ನಂತರ ಶಿವ ಪಾರ್ವತಿಗೂ ಕೂಡ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಅದಾದ ನಂತರ ನೀವು ನೈವೇದ್ಯಕ್ಕೆ ಯಾವ ರೀತಿ ಸಿಹಿ ಅಡುಗೆ ಮಾಡಿಟ್ರು ತುಂಬ ಒಳ್ಳೆಯದು. ಅದರಲ್ಲಿ ಖಾರದ ಪದಾರ್ಥ ಅಂತ ಬಂದರೆ ಕಡಲೆಕಾಳು, ಅಂದರೆ ಹಸಿ ಕಡಲೆ ಬರುತ್ತಲ್ಲ, ಅದನ್ನು ಉಪಯೋಗಿಸಿ ಉಸುಳಿ ಮಾಡಿದ್ರೆ ತುಂಬಾ ಪ್ರೀತಿ ಗಣಪತಿಗೆ. ಹಾಗೆ ಯಾವುದೇ ರೀತಿ ಬೆಲ್ಲದ ಸಿಹಿ ತಿನಿಸುಗಳು ಕೂಡ ತುಂಬಾ ಪ್ರೀತಿ. ಲಡ್ಡು, ಮೋದಕ, ಕರ್ಜಿಕಾಯಿ, ಹೀಗೆ ನಿಮಗೆ ಯಾವುದು ಆಗಿಲ್ಲ ಅಂತ ಹೇಳಿದ್ರೆ ಪುಟಾಣಿ ಅಂದರೆ ಹುರಿಗಡಲೆ ಬರುತ್ತಲ್ಲ, ಹುರಿಗಡಲೆ ಹಾಗೆ ಬೆಲ್ಲ ಅಥವಾ ಹುರಿಗಡಲೆ ಹಾಗೆ ಸಕ್ಕರೆಯನ್ನು ಕೂಡ ನೈವೇದ್ಯಕ್ಕೆ ಇಡಬಹುದು. ನಾನು ನೈವೇದ್ಯದ ವಿಚಾರವಾಗಿ ತುಂಬ ಸಲ ಹೇಳ್ತಾ ಇರ್ತೀನಿ. ಕೆಲವರು ಅಂದ್ಕೊಳ್ತಾರೆ, ಅಯ್ಯೋ ನೈವೇದ್ಯಕ್ಕೆ ಅದು ಮಾಡಬೇಕಿತ್ತು, ಇದು ಮಾಡಬೇಕಿತ್ತು, ಪಾಯಸ ಮಾಡಬೇಕಿತ್ತು, ಕಡುಬು ಮಾಡಬೇಕಿತ್ತು, ಅದೆಲ್ಲ ಮಾಡದೆ ಪೂಜೆ ಮಾಡಿದ್ದೀವಿ, ನಮಗೆ ಅದ್ರ ಫಲ ಸಿಗತ್ತೋ ಇಲ್ವೋ ಅಂತ ಕೆಲವರು ತುಂಬ ಯೋಚನೆ ಮಾಡ್ತಾರೆ. ಹಾಗೆ ನನಗೆ ಎಷ್ಟೊಂದು ಜನ ಕಮೆಂಟ್ ಮಾಡಿ ಕೂಡ ಕೇಳ್ತಾರೆ, ನಾವು ಕೆಲ್ಸಕ್ಕೆ ಹೋಗಿ ಬಂದಿದ್ದೀವಿ, ಈಗ ಏನೂ ಮಾಡೋಕ್ಕಾಗಲ್ಲ, ಪೂಜೆ ಮಾಡ್ಬೋದಾ ಅಂತ. ಖಂಡಿತ ಒಂದು ಶುದ್ಧ ಮನಸ್ಸಿಂದ, ಒಳ್ಳೆ ಮನಸ್ಸಿಂದ, ಒಳ್ಳೆ ಸಂಕಲ್ಪವನ್ನು ಇಟ್ಕೊಂಡು ನೀವು ಪೂಜೆ ಮಾಡಿದ್ರೆ ನೈವೇದ್ಯಕ್ಕೆ ನಾ ಹೇಳ್ದಂಗೆ ಹುರಿಗಡಲೆ ಹಾಗೂ ಸಕ್ಕರೆ ಬಹಳ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಆ್ಯಕ್ಚುಲಿ ಈ ಒಂದು ಏನು ನಾನು ಹುರಿಗಡಲೆ ಸಕ್ಕರೆ ಅಂತ ಹೇಳ್ತೀನಿ, ಅದು ನನ್ನ ನಮಗೆ ತಿಳಿದ ಒಬ್ಬರು ಪುರೋಹಿತರು ನಮಗೆ ಹೇಳಿದ್ದು. ಅದನ್ನು ನೈವೇದ್ಯ ಮಾಡಿದ್ರೆ ಗಣಪತಿಗೆ ತುಂಬ ಒಳ್ಳೆಯದು, ಅದರಲ್ಲೂ ಸಂಕಷ್ಟಹರ ಚತುರ್ಥಿ ದಿನ ಅಂತ. ಅದು ನಮಗೆ ಒಳ್ಳೆಯದು ಕೂಡ ಆಗಿತ್ತು. ನಾನು ತುಂಬ ಜನರಿಗೆ ಹೇಳಿದ್ದೀನಿ ಕೂಡ ಅದನ್ನು, ಅವರಿಗೂ ಕೂಡ ಒಳ್ಳೆಯದಾಗಿದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಕರ್ಜಿಕಾಯೇ ಮಾಡಬೇಕು, ಮೋದಕನೇ ಮಾಡಬೇಕಂತ ಇಲ್ಲ. ಮಾಡಿದ್ರೆ ಖಂಡಿತ ಒಳ್ಳೆಯದು, ಅದ್ರ ಬಗ್ಗೆ ಡೌಟ್ ಇಲ್ಲ. ಇನ್ ಕೇಸ್ ನಿಮ್ಗೆ ಆಗಿಲ್ಲ ಅಂತ ಹೇಳಿದ್ರೆ, ಪೂಜೆ ಮಾಡೋಕೆ ಆಸೆ ಇರುತ್ತೆ, ವ್ರತ ಮಾಡೋಕೆ ಆಸೆ ಇರುತ್ತೆ, ಆದರೆ ಇದೆಲ್ಲ ಮಾಡೋದಕ್ಕೆ ಆಗ್ತಾ ಇರಲ್ಲ ಅಂದರೆ ಏನೂ ತೊಂದರೆ ಇಲ್ಲ. ಪುಟಾಣಿ ಮತ್ತು ಸಕ್ಕರೆನ ಇಡಿ, ಅಥವಾ ಕಲ್ ಸಕ್ಕರೆನ ಇಡಿ, ಅಥವಾ ಬೆಲ್ಲವನ್ನು ಇಡಿ, ಯಾವುದಾದ್ರೂ ಇಡಿ, ಒಟ್ಟಿನಲ್ಲಿ ನೈವೇದ್ಯಕ್ಕೆ ಇಡಬೇಕಾಗತ್ತೆ. ಅದನ್ನೆಲ್ಲವನ್ನು ಇಟ್ಟು ನೀವು ತುಪ್ಪದ ದೀಪವನ್ನೆಲ್ಲ ಹಚ್ಚಿ ಹಣ್ಣುಗಳನ್ನು ಕೂಡ ನೈವೇದ್ಯಕ್ಕೆ ಇಡಿ. ಒಣ ಹಣ್ಣುಗಳು ಅಂದರೆ ಒಣ ದ್ರಾಕ್ಷಿ ಇಟ್ಟರು ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದೆಲ್ಲವನ್ನು ನೈವೇದ್ಯಕ್ಕೆ ಇಟ್ಟು ಆ ನಂತರ ನೀವು ಸಂಕಲ್ಪವನ್ನು ಮಾಡ್ಕೋಬೇಕಾಗತ್ತೆ. ನಾನು ಆಗಲೇ ಹೇಳ್ದಂಗೆ ಈ ಸಲ ಇದು ಬಂದು ನಿಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಅಥವಾ ನಿಮ್ಮ ಕಲಿಕೆಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ, ಅದರಲ್ಲಿ ನೀವು ಅತ್ಯುನ್ನತ ಒಂದು ಸ್ಥಾನವನ್ನು ತಲುಪೋದಕ್ಕೆ ಈ ಒಂದು ಸಂಕಷ್ಟಹರ ಚತುರ್ಥಿ ನಿಮಗೆ ಸಹಾಯ ಮಾಡುತ್ತೆ ಅಂತ. ಆದ್ದರಿಂದ ನೀವು ಸಂಕಲ್ಪವನ್ನು ಹೀಗೆ ಮಾಡ್ಕೋಬೇಕು. ಕೈಯಲ್ಲಿ ಸ್ವಲ್ಪ ನೀವು ಅಕ್ಷತೆಯನ್ನು ಇಟ್ಕೊಳ್ಳಿ, ಹಾಗೆ ಸ್ವಲ್ಪ ಅರಿಶಿನ ಕುಂಕುಮ, ಹಾಗೆ ಒಂದು ಹೂವನ್ನು ಇಟ್ಕೊಳ್ಳಿ ಬಲಗೈನಲ್ಲಿ ಇಟ್ಕೊಂಡು ಆ ನಂತರ ನೀವು ದೇವರಿಗೆ ಅಂದರೆ ಗಣಪನಿಗೆ ಪ್ರಾರ್ಥನೆ ಮಾಡಬೇಕಾಗತ್ತೆ. ಯಾವ ವಿಷಯದ ಬಗ್ಗೆ ನಿಮಗೆ ಬೇಡಿಕೆ ಇದೆ, ಅಥವಾ ನಾನೀಗ ಹೇಳ್ದಂಗೆ ಯಾವ ಕೆಲಸಕ್ಕೆ ಇದು ನಮಗೆ ಈ ಸತಿ ನಮಗೆ ಶ್ರೇಷ್ಠತೆಯನ್ನು ತಂದುಕೊಡುತ್ತೆ ಈ ಸಲದ ಸಂಕಷ್ಟಹರ ಚತುರ್ಥಿ, ಅದರ ಬಗ್ಗೆ ನೀವು ದೇವ್ರ ಹತ್ರ ಬೇಡ್ಕೋಬೇಕಾಗತ್ತೆ. ನಿಮ್ಮ ಮಗನಿಗೋ ಮಗಳಿಗೋ ಅಥವಾ ನಿಮ್ಮ ಯಜಮಾನ್ರಿಗೋ ಏನೋ ಕಲಿಕೆಯಲ್ಲಿ ವ್ಯತ್ಯಾಸ ಆಗಿರುತ್ತೆ, ಮುಂದುವರಿಯೋಕ್ಕಾಗ್ತಾ ಇರಲ್ಲ, ಅದೆಲ್ಲವನ್ನು ನೀವು ಬೇಡ್ಕೊಳ್ಳಿ. ನಿಮಗೇನು ಸಮಸ್ಯೆ ಇರುತ್ತಲ್ವ, ಇದೇ ಅಂತಲೇ ಅಲ್ಲ, ವಿದ್ಯೆ ಅಥವಾ ವಿದ್ಯಾಭ್ಯಾಸ ಕಲಿಕೆ ಅಂತಲೇ ಅಲ್ಲ, ಯಾವುದು ಬೇಕಾದರೂ ನೀವು ಬೇಡ್ಕೊಳ್ಬೋದು, ಸಂಕಲ್ಪ ಮಾಡ್ಬೋದು. ಆದರೆ ಈ ಸಲಿಯ ಸಂಕಷ್ಟಹರ ಚತುರ್ಥಿ ಯಾವ ವಿಶೇಷತೆಯನ್ನು ಹೊತ್ಕೊಂಡು ಬಂದಿದೆ ಅಂತ ನಿಮಗೆ ಹೇಳಿದೆ ಅಷ್ಟೇ. ಹಾಗಾಗಿ ನಿಮ್ಮ ಬೇಡಿಕೆ ಸಮಸ್ಯೆಗಳೇನಿದ್ರು ವಿಶೇಷವಾಗಿ ಅಪ್ಪ ಅಮ್ಮಂದಿರಿಗೆ ತಮ್ಮ ಮಕ್ಕಳು ಚೆನ್ನಾಗಿ ಓದಲ್ಲಿ ಮುಂದೆ ಇರಬೇಕು ಅನ್ನೋದು ಎಲ್ಲ ತಂದೆ ತಾಯಿ ಆಶೆ ಆಗಿರುತ್ತೆ. ಹಾಗೆ ಅದೇ ರೀತಿ ಕೂಡ ನೀವು ಸಂಕಲ್ಪವನ್ನು ಮಾಡಿಕೊಂಡು ಆನಂತರ ದೇವ್ರ ಫೋಟೋ ಅಥವಾ ವಿಗ್ರಹದ ಬಳಿ ಆ ಒಂದು ಅಕ್ಷತೆಯನ್ನು ಹೂವನ್ನು ಅಲ್ಲಿ ಪಾದಕ್ಕೆ ಹಾಕಿ ಆ ನಂತರ ನೀವು ಗಣಪತಿಯ ಯಾವುದೇ ಮಂತ್ರವನ್ನು ನೀವು ಪಠಿಸ್ಬೋದು. ಸಣ್ಣ ಸ್ತೋತ್ರವನ್ನು ಹೇಳ್ತೀರಾ ಅಂದರೆ, ಅಂದರೆ ಈಗ ಉದಾಹರಣೆಗೆ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ತೀರಾ ಅಂದರೆ ಅದನ್ನು ನೂರ ಎಂಟು ಬಾರಿ ಆದರೂ ಪಠನೆ ಮಾಡಬೇಕಾಗತ್ತೆ. ಹಾಗೆ ಒಂದು ವಿಶೇಷವಾದ ಗಣಪತಿಯ ಸ್ತೋತ್ರ ಇದೆ, ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹಾಗೆ ಕಮ್ಯುನಿಟಿಯಲ್ಲೂ ಕೂಡ ಪೋಸ್ಟ್ ಹಾಕಿರ್ತೀನಿ. ನಿಮ್ಗೆ ಯಾರಿಗಾದ್ರೂ ಅದು ಸಿಕ್ಕಲಿಲ್ಲ ಅಥವಾ ನಿಮ್ಗೆ ನೋಡೋಕ್ಕೆ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ಓಕೆನಾ? ಸೊ ಗಣಪತಿ ಸ್ತೋತ್ರವನ್ನು ನೀವು ನೂರ ಎಂಟು ಬಾರಿ ಪಠನೆ ಮಾಡಬೇಕಾಗತ್ತೆ. ಅದೆಲ್ಲ ಮಾಡಿದ ನಂತರ ನೀವು ಮಹಾಮಂಗಳಾರತಿಯನ್ನು ಮಾಡಿ ನೈವೇದ್ಯ ಏನಿರುತ್ತೆ ಅದನ್ನು ಸ್ವೀಕರಿಸಬೇಕಾಗತ್ತೆ. ಇದು ಮನೆಯಲ್ಲಿ ಮಾಡುವಂತಹ ಆಚರಣೆ ಆಗುತ್ತೆ. ನೀವು ದೇವಸ್ಥಾನಕ್ಕೆ ಹೋಗ್ತೀರಾ ಅಂತ ಹೇಳಿದ್ರೆ ಪ್ರಸಾದವನ್ನು ಆಗಲೇ ಸ್ವೀಕರಿಸಬೇಡಿ. ನೀವು ಪೂಜೆಯನ್ನೆಲ್ಲ ಮಾಡಿ ಆ ನಂತರ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಕೂಡ ಪೂಜೆಯನ್ನು ನೀವು ಆ ಪೂಜೆಯಲ್ಲಿ ನೀವು ಕೂಡ ಪಾಲ್ಗೊಳ್ಳಿ. ಪಾಲ್ಗೊಂಡು ಆ ನಂತರ ಅಲ್ಲಿ ಕೂಡ ಪ್ರಸಾದವನ್ನು ಹಾಗೆ ಇಟ್ಕೊಳ್ಳಿ. ತಿನ್ನಬಾರ್ದು ಅಂತ ಏನಿಲ್ಲ, ತಿನ್ಬೋದು. ಅಂದರೆ ಒಂದು ಎರಡು ಕಾಳುಗಳನ್ನ ಹಾಕ್ಕೊಳ್ಳೋದಕ್ಕೆ ಏನೂ ಸಮಸ್ಯೆ ಇಲ್ಲ, ಹಾಕ್ಕೊಳ್ಳಿ. ಆ ನಂತರ ಮನೆಗೆ ಬಂದು ಚಂದ್ರೋದಯ ಅಂದರೆ ಚಂದ್ರ ದರ್ಶನವನ್ನು ಮಾಡಿ ಚಂದ್ರದೇವನಿಗೆ ನೀವು ದೂರದಿಂದಲೇ ಊದಿನ ಕಡ್ಡಿ ಧೂಪ ದೀಪಗಳಿಂದ ಪೂಜೆಯನ್ನು ಮಾಡಿ ಕೈ ಮುಗಿದು ಮನೆ ಮಂದಿಯೆಲ್ಲ ಕೈ ಮುಗಿದು ಆ ನಂತರ ನೀವು ಪ್ರಸಾದವನ್ನು ಸ್ವೀಕರಿಸೋ ಮೂಲಕ ನೀವು ಉಪವಾಸವನ್ನು ಮುರಿಬೇಕಾಗತ್ತೆ. ನಾನು ಹೇಳ್ದಂಗೆ ಪ್ರಸಾದಕ್ಕೆ ಏನೂ ಮಾಡಿಲ್ಲ ಅಂತ ದಯವಿಟ್ಟು ಬೇಸರ ಮಾಡ್ಕೊಳ್ಬೇಡಿ. ನೀವು ಪೂಜೆ ಮಾಡಬೇಕಾಗ ವ್ರತ ಮಾಡಬೇಕಾದನ್ನು ಖಂಡಿತ ಮಾಡಿ. ನಾನು ಹೇಳ್ದಂಗೆ ಪುಟಾಣಿ ಸಕ್ಕರೆ ಅಥವಾ ಕಲ್ ಸಕ್ಕರೆ ಅಥವಾ ಬೆಲ್ಲ, ಒಣ ಹಣ್ಣುಗಳು, ಮಾಮೂಲಿ ಏನು ಬಾಳೆಹಣ್ಣು ಅದೆಲ್ಲ ಇಟ್ಟಿರ್ತೀರಲ್ವ, ಅದನ್ನು ನೈವೇದ್ಯಕ್ಕೆ ಇಟ್ಟಿರ್ತೀರ, ಅದನ್ನೆಲ್ಲ ತಗೊಂಡು ನೀವು ಕೂಡ ತಗೊಂಡು ಮನೆ ಮಂದಿ ಮಕ್ಕಳಿಗೆಲ್ಲ ಕೊಡಿ. ಹಾಗೆ ಮುಖ್ಯವಾಗಿ ಮಕ್ಕಳ ಕೈಲಿ ಈ ಒಂದು ಸ್ತೋತ್ರವನ್ನು ನೀವು ಪಠಿಸೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಮಕ್ಕಳಿಗೆ ಈ ಒಂದು ಪೂಜೆ ಮಾಡೋ ಹೊತ್ತಿನಲ್ಲಿ ಮಕ್ಕಳನ್ನೂ ಕೂಡ ಪಕ್ಕದಲ್ಲಿ ಕೂರಿಸ್ಕೊಳ್ಳಿ. ಹಾಗೆ ಅವರು ಕೂಡ ಸ್ತೋತ್ರವನ್ನು ಓಂ ಗಂ ಗಣಪತಯೇ ನಮಃ ಅಂತ ನೂರ ಎಂಟು ಬಾರಿ ಪಠನೆ ಮಾಡಲಿ. ಹೇಳುವಂಥ ವಯಸ್ಸಲ್ಲಿದ್ದರೆ ಅವರು ತುಂಬ ಒಳ್ಳೆಯದು. ಅವ್ರ ಕೈಲೇ ಪಠನೆ ಮಾಡಿಸಿ, ಅವ್ರ ಕೈಲೂ ಪೂಜೆ ಮಾಡಿಸಿ, ಅವ್ರನ್ನೂ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ನಮ್ಮ ಸಂಸ್ಕಾರನೂ ಅವ್ರಿಗೆ ಬರುತ್ತೆ, ಹಾಗೆ ದೇವರಿನ ಆಶೀರ್ವಾದ ಕೂಡ ಸಿಕ್ಕತ್ತೆ. ಹೀಗೆ ಮಾಡಿ ಮನೆಗೆ ಬಂದ ನಂತರ ಚಂದ್ರೋದಯನ ನೋಡಿ ಆ ನಂತರ ಉಪವಾಸವನ್ನು ಮುರಿಬಹುದು. ಅಂದರೆ ಕೆಲವರು ಊಟವನ್ನು ಮಾಡೋದಿಲ್ಲ, ಚಪಾತಿ ಅಥವಾ ಉಪ್ಪಿಟ್ಟು ಹೀಗೆ ತಿಂಡಿನ ತಿಂತಾರೆ, ಫಲಾಹಾರನ ಸೇವಿಸ್ತಾರೆ. ನಿಮಗೆ ಯಾವ್ದು ಅನುಕೂಲ ಮಾಡಿ, ಆದರೆ ಚಂದ್ರೋದಯಕ್ಕೂ ಮೊದಲು ತಗೊಳ್ಬೇಡಿ. ಏನಾದ್ರು ಡೌಟ್ಸ್ ಇದ್ದರೆ ನಂಗೆ ಕಮೆಂಟಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.